ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಅಕ್ಕಿಬಿಕ್ಕಿ ಕಾಲೋನಿಯ ಸರ್ಕಾರಿ ಕಿರಿಯ ಶಾಲೆಯನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರು ಡಿಜಿಟಲ್ ಶಾಲೆಯನ್ನಾಗಿ ರೂಪಿಸುವ ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ಇನ್ನು ನರಸಿಂಹಮೂರ್ತಿ ಅವರು ಶಾಲೆಗೆ ಎರಡು ಸ್ಮಾರ್ಟ್ ಟಿವಿ ನೀಡಿದರು.
ಶುಭ ಸೂತ್ರಾಗರ ನಿನ್ನ ಮನಸಾರೆ ಭಜಿಸುವೆನು, ನಿನ್ನ ಭಜಿಸಲ್ಕೆ ನಾ
ಯಾವಣ್ಣ, ಸ್ವಲ್ಪ ಹತ್ರಣ ಬನ್ನಿ, ಆ ಕಡೆ ಬನ್ನಿ.
खाना पानी का खर्चा मेंटेन कर लेते हैं, क्योंकि अभी हिंदी में बोलना ज़्यादा नहीं होता, अभी हाँ कन्नड़ा ही बोलना पड़ता है। बाद में हिंदी बोलता हूँ, बात करूँगा ಹಿಂದಿ. ಏನಂದರೆ ನಮಗೂ ಸರ್ಕಾರದವರು ಸ್ವಲ್ಪ ಅನುಕೂಲ ಮಾಡಿದ್ರೆ ಒಳ್ಳೆಯದು. ಸರ್ಕಾರ ಸ್ವಲ್ಪ ನಾವು ಆದಿವಾಸಿ ಬುಡಕಟ್ಟು ಜನಗಳು ಅಲೆಮಾರಿ ಅಕ್ಕಿ
ನಾವು ಆಚರಣೆ ಮಾಡ್ತೀವಿ. ಜವಾಹರ್ಲಾಲ್ ನೆಹರೂರವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ರಲ್ವಾ, ಜ್ಞಾಪಕಾರ್ಥ ಅವರೇ ಕೋರ್ಕೊಂಡಿದ್ರಂದ್ರೆ ಅವರಿಗೆ ಮಕ್ಕಳಂದ್ರೆ, ಪುಟಾಣಿ ಮಕ್ಕಳಂದ್ರೆ ತುಂಬಾ ಇಷ್ಟ ಅಂತೆ. ಅದಕ್ಕೋಸ್ಕರ ಅವರ ಜನ್ಮ ದಿನಾಚರಣೆ, ನೀವು ಬರ್ತಡೇ ಮಾಡ್ಕೋತೀರಲ್ವಾ? ಸೊ ಅದೇ ರೀತಿ ಅವರು ಕೂಡ ಅವರ ಬರ್ತಡೇನ ಮಕ್ಕಳ ದಿನಾಚರಣೆ ಅಂತ ಹೇಳಿ ಮಾಡಿ ಅಂತ ಹೇಳಿ ಅವರು ಮಹದಾಸೆಯನ್ನ ವ್ಯಕ್ತಪಡಿಸಿದ್ರಂತೆ. ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸಿದ್ದಾರೆ. ನಮ್ಮ ಪುಟಾಣಿ ಮಕ್ಕಳಿಗೆ ಅವರ ಆಶೀರ್ವಾದ. ಅವ್ರ ಮುಖದಲ್ಲಿ ಗಮನಿಸಿದ್ರ ಎಷ್ಟು ಪ್ಲೆಸೆನ್ಸ್ ಇತ್ತು ಅಂತ. ಏನು ಅಂದ್ರೆ, ನಾವ್ ಏನಾದ್ರೂ ಕೊಡ್ತೀವಿ ಅನ್ನೋದಾದ್ರೆ ವಸ್ತು ರೂಪದಲ್ಲಲ್ಲ, ನಮ್ಮ ಮುಖದಲ್ಲಿರ್ತಕ್ಕಂತಹ ಆ ಪ್ರೀತಿ ವಿಶ್ವಾಸ ಅದು ಅವರ ಮುಖದಲ್ಲಿ. Really thank you sir, thank you.
ತುಂಬಾ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಈಗ ಮಾಧ್ಯಮ ಮಿತ್ರರೇ ಹೇಳ್ಬೇಕು. ಅದರಿಂದ ಸಜೆಷನ್ ಕೊಡಬೇಕು, ಒಪಿನಿಯನ್ ಕೊಡಬೇಕು.
ಇಲ್ಲ, ಖಾಸಗಿ ಶಾಲೆಗಳಲ್ಲಿ ಬಳಸೋ ಥರನೇ ಇದೆ ಈಗ. ಚೆನ್ನಾಗಿದೆ ಸರ್.
ಸರ್, ಚಿಲ್ಡ್ರನ್ಸ್ ಡೇ ಸ್ವಲ್ಪ ವಿಶ್ ಮಾಡಿ ಸರ್ ಎಲ್ಲ.
ಇದೆಲ್ಲ ಕಾರ್ಪೊರೇಟ್ ಕಲ್ಚರ್.
ಹೌದು.
ಸ್ವಲ್ಪ ವಿಶ್ ಮಾಡಿ, ವಿಶ್ ಮಾಡಿ ಚಿಲ್ಡ್ರನ್ಸ್ ಡೇ.
ಎಲ್ಲಾರು ಸೇರಿ ವಿಶ್ ಮಾಡೋಣವಾ? ಎಲ್ಲಾರು ಸೇರಿ ವಿಶ್ ಮಾಡೋದಾ?
ಮಾಡಿ ಮಾಡಿ.
ನಾನು 1, 2, 3 ಅಂತೀನಿ. ಎಲ್ಲಾರು ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ ಹೇಳ್ಬಿಟ್ಟು ಎಲ್ಲಾರು.
Good sound.
Good ನಮಗೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಇವತ್ತ ಎಲ್ಲ ಸ್ವಲ್ಪ ಮಾತಾಡಕ್.
Good sound.
ಸರಿ ಸರಿ.
ಸರ್, ನಮ್ಗೆಲ್ಲರಿಗೂ ಹಿಂದಿ ಅರ್ಥ ಆಗುತ್ತೆ.
ओके, तो सब बच्चों को, सब लोगों को 14th नवंबर में चिल्ड्रंस डे के लिए हार्दिक शुभकामनाएं। हाँ? तो ये मेरा बहुत क्लोज है मेरे दिल के, इसलिए मैं ज़्यादा फंक्शंस में जाता नहीं हूँ। ये मूर्ति जी ने इस बार ही थोड़ा बोला कि कुछ बच्चों के लिए कुछ करना है, तो ये मेरा बहुत क्लोज है दिल के, इसलिए मैं सीधे आ गया इधर पे। हाँ? तो सो जवाहरलाल नेहरू हमारे पहले प्रधानमंत्री थे। उनके जन्मदिन पे हमने चिल्ड्रंस डे मनाते हैं। तो बहुत बोरिंग हो रहा है। मनाते हैं। बहुत बहुत पहले से जब हम बच्चे थे तो हम भी ऐसे चिल्ड्रंस डे पे जाते थे मिठाई खाने के लिए। पर उस समय हमको इतना ज्ञान नहीं था कि इसका इतना इम्पैक्ट होता है, इतना असर होता है। तो धीरे धीरे करके जब हम बड़े हुए तो इसका सिग्निफिकेंस या इम्पोर्टेंस थोड़ा थोड़ा लोगों को पता चला। तो इसलिए आज जब ओकेजन आया, सब लोगों के बीच में आने का मौका आया, तो हमने सोचा कि हम पूरा दिन यहाँ बिताएंगे आप लोगों के साथ, और जितना भी छोटा मोटा कंट्रीब्यूशन कर सकते हैं, छोटा मोटा सा कंट्रीब्यूशन कर रहे हैं, तो इससे हमको बहुत दिल में बहुत खुशी।
Thank you sir, thank you.
Okay, thank you.
ಓಕೆನಾ ಸರ್? ಇವತ್ತು ಮಕ್ಕಳ ದಿನಾಚರಣೆ. ನಾವು ನೋಡಿ ಇಷ್ಟು ಜನ ಮಕ್ಕಳಿದ್ದಾರೆ. ಆ ಮಕ್ಕಳಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ನನಗೆ ಕಾಣಿಸ್ತಾ ಇದ್ದಾರೆ. ಒಬ್ಬರು ನಮ್ಮ ಅಬ್ದುಲ್ ಕಲಾಂ, ಇನ್ನೊಬ್ಬರು ನಮ್ಮ ದೇಶನ ಪ್ರೊಟೆಕ್ಟ್ ಮಾಡಲಿಕ್ಕೆ ಒಬ್ಬ ಕಮಾಂಡರ್ ಕಾಣ್ತಾ ಇದ್ದಾರೆ. ಇಲ್ಲಿ ಇನ್ನೂ ಹೆಣ್ಣು ಮಕ್ಕಳಲ್ಲಿ ನಮಗೆ ಒಬ್ಬರು PT Usha, ಆ ಥರ ಎಷ್ಟೋ ಜನ ಅಲ್ಲಿ ನನಗೆ ಕಾಣ್ತಾ ಇದ್ದಾರೆ. ಈಗ ನಾವು ಆವಾಗ ನಾವು ಚಿಕ್ಕ ಮಕ್ಕಳಲ್ಲಿ ಇರಬೇಕಾದ್ರೆ ಈ ಮಕ್ಕಳ ದಿನಾಚರಣೆ ಮಾಡಬೇಕಾದ್ರೆ ನಾವು ಅಂದ್ಕೊತಾ ಇದ್ವಿ ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ. ಈಗ ನಾವಿಲ್ಲಿ ಕೂತಿರ್ಬೇಕಾದ್ರೆ ಎಲ್ಲವೂ ಸಾಧ್ಯ ಅನಿಸುತ್ತೆ. ನಾವು ಕಷ್ಟಪಟ್ಟರೆ ಎಲ್ಲವೂ ಸಾಧ್ಯನೇ. ಇಲ್ಲಿ ಹಿಂದುಳಿದ ವರ್ಗದವ್ರು ಇರ್ತಾರೆ, ಮುಂದುವರೆದಿರುವಂಥ ವರ್ಗದವ್ರು ಇರ್ತಾರೆ. ನಮ್ಮ ಹಿಂದುಳಿದ ವರ್ಗದವರು ಈಗ ನಮಗೆ ತುಂಬಾನೇ ಮಾದರಿ ಆಗಿರುವಂತಹ ನಮ್ಮ ಸಿದ್ದರಾಮಯ್ಯ ಸರ್ ಇರ್ಬೋದು. ನಮ್ಮ ಈ ದೇಶವನ್ನ, ಇಡೀ ವಿಶ್ವವನ್ನ ಗಡಗಡ ಅಂತ ನಡಗಿಸುತ್ತಿರುವಂತಹ ನಮ್ಮ ನರೇಂದ್ರ ಮೋದಿಯವರಿರ್ಬೋದು. ಇಲ್ಲೆಲ್ಲಾ ರೀತಿ ಮಕ್ಕಳು ನಮಗೆ ಆ ಲೆವೆಲ್ ಕಾಣ್ತಾ ಇದ್ದಾರೆ. ನಮಗೆ ಮಕ್ಕಳ ದಿನಾಚರಣೆ ದಿವಸ ನಾವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡು ಈ ಸ್ಕೂಲ್ಗೆ 2 ಸ್ಮಾರ್ಟ್ ಡಿಜಿಟಲ್ ಸ್ಕ್ರೀನ್ಸ್ ಅಪ್ಗ್ರೇಡೆಡ್. ಈಗ ನಾನು ಒಂದು ಆಗಸ್ಟ್ 15th ಇಲ್ಲಿ ಬಂದಿದ್ದೆ, ನನಗೆ ಇಲ್ಲೇನು ಕಾಣಲಿಲ್ಲ. ಈ ಮಕ್ಕಳಿಗೆ ಒಂದು ಡಿಜಿಟಲ್ ಟೆಕ್ನಾಲಜಿನ ಕೊಡಬೇಕು ಅಂತ ನಾನು ಆವತ್ತು ಫಿಕ್ಸ್ ಆದೆ. ಈಗ ಅದೇ ರೀತಿ ಒಂದು ಡಿಜಿಟಲ್ ಟೆಕ್ನಾಲಜಿ ಇಲ್ಲಿ ನಮ್ಮ ವಿಜನೆಟ್ ಅನ್ನೋ ಒಂದು ಕಂಪನಿ ಅವ್ರ ಜೊತೆಯಲ್ಲಿ ನಾವು ಮೀಟಿಂಗ್ ಮಾಡಿ ಡಿಸ್ಕಷನ್ ಮಾಡಿ ಈ ಥರ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ತುಂಬ ಹಿಂದುಳಿದ ಸ್ಕೂಲ್ಗಳಿದೆ, ಅದನ್ನು ಮೇಲೆ ಎತ್ತಬೇಕು, ನನ್ನ ಗುರಿ ಅದಿದೆ, ನನ್ನ ಆಸೆ ಅದಿದೆ, ನನಗೆ ನೀವು ಸಹಕಾರ ಮಾಡಬೇಕು ಅಂತ ಹೇಳಿದ ತಕ್ಷಣ ಇವರು ನಮ್ಮ ಜೊತೆಯಲ್ಲಿ ಬಂದರು. ನಾವಿದ್ದೀವಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ನಾವು ಸಹಕಾರ ಮಾಡ್ತೀವಿ ಅಂತ. ಅದೇ ರೀತಿ ಇನ್ನೂ ತುಂಬ ಕಂಪನೀಸ್ ಈಗ ಇಲ್ಲಿ ಗಂಜಿಗುಂಟೆಯಲ್ಲೂ ಸಹ ಮುಂದಿನ ತಿಂಗಳು 20ನೇ ತಾರೀಕು ಇದೇ ಥರ ಅಪ್ಗ್ರೇಡೆಡ್ ಮಾಡ್ತಾ ಇದ್ದೀವಿ ಒಂದು ಸ್ಕೂಲ್ನ, ಅದನ್ನು ಸಹ ಮಾಡಬೇಕು. ಇಲ್ಲಿ ಈ ಭಾಗದಲ್ಲಿ ಸುಮಾರು 26, 27 ಆ ವರ್ಷದಲ್ಲಿ ಒಂದು 10ರಿಂದ 15 ಸ್ಕೂಲ್ನ ಸ್ಮಾರ್ಟ್ ಸ್ಕೂಲ್ಸ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನನ್ನ ಆಸೆ ಇದೆ. ಆ ನನ್ನ ಆಸೆಯನ್ನು ಪೂರೈಸಿಕೊಂಡು ಆ ಭಗವಂತನಲ್ಲಿ ನನ್ನ ಆಸೆ ಪೂರೈಸು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಅವರು ಮುಂಚೆ ಇದ್ರೆ ಹೇಳ್ತಾವ್ರೆ.
Group of company, it is almost more than 10 years.
Sir, ಈ ವಿಧಾನ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರಕ್ಕೆ ಸರ್ ಅವರು ಸರ್ಕಾರಿ ಶಾಲೆಗಳಿಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಅವ್ರ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಹೆಂಗ್ ಸರ್ ನಿಮ್ಮ ಸಹಕಾರ ಅವ್ರಿಗೆ?
Next days, how will be your support for the development of government schools?
Along with the joint venture with the Meenakshi Foundation Trust.
So, Meenakshi Foundation Trust is one of the partner that we have. We have other partners also. Many, many different partners, different country, different partners. So we work with the foundations like Meenakshi and we help and support. So they provide various things. We also provide a lot of things. We provide manpower. We also provide training, skills, and then the jobs also. To certain category people, we make them ready for the jobs, and then we provide them the jobs also in whichever category which is possible. But we upgrade, we upskill, and then we provide the job. That is what we have been doing and will continue to do. With Meenakshi, we are trying to do the same thing. With the other foundation also, we work very closely. Here in Karnataka, Tamil Nadu, yeah, in Maharashtra, everywhere we have foundation, and we help people then upskilling, upgrading, and then the, you know, making them ready for the jobs.
Happy Children's Day, happy ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮೊದಲಿಗೆ ತಿಳಿಸ್ತಾ ಇದ್ದೀನಿ. ಸೊ ಸಮಯ ಅಭಾವಾವಕಾಶ ಇರೋದ್ರಿಂದ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ, ಬೇಗನೆ ಮುಗಿಸ್ತೀನಿ. ನಾನು ಎರಡು ಮಾತುಗಳನ್ನ ಹೇಳಿ. ಇವತ್ತು ಏನು ವಿಶೇಷ ಅಂದರೆ, ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಸೊ ಅವರ ಜನ್ಮದಿನದಂದು ಅವರು ನನ್ನ ಜನ್ಮದಿನದಂದು ಮಕ್ಕಳಿಗೋಸ್ಕರ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಅವರು, ಸೊ ಅವರ ಪ್ರೀತಿ ವಿಶ್ವಾಸದಿಂದ ಮಕ್ಕಳ ದಿನಾಚರಣೆ ಮಾಡಬೇಕು ಅಂತ ಮಕ್ಕಳ ದಿನಾಚರಣೆಯನ್ನು ನವೆಂಬರ್ 14ರಂದು ಆಚರಣೆ ಮಾಡಲಿಕ್ಕೆ ಅವತ್ತು ಅವ್ರು ಚಾಲನೆ ಕೊಟ್ಟಿರ್ತಾರೆ. ಅದಕ್ಕಿಂತ ಮೊದಲು ನವೆಂಬರ್ 20ನೇ ತಾರೀಕು ಆಚರಣೆ ಮಾಡ್ತಾ ಇರ್ತಾರೆ. ವಿಶ್ವಸಂಸ್ಥೆಯ ಸಾರ್ವತ್ರಿಕ ದಿನ ಅಂತ, ಮಕ್ಕಳ ಸಾರ್ವತ್ರಿಕ ದಿನ ಅಂತ ಆಚರಣೆ ಮಾಡ್ತಾ ಇರ್ತಾರೆ ನವೆಂಬರ್ 20ನೇ ತಾರೀಕು. 1956ರ ತದನಂತರ ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ದಿನಾಚರಣೆ ನವೆಂಬರ್ 14ರಂದು ಮಾಡ್ತಾರೆ. ಯಾಕಂದ್ರೆ ಅವರು ಜನ್ಮದಿನದಿಂದ. ಸೊ ಇವತ್ತು ನಾನು ಮಕ್ಕಳಿಗೆ ಹೇಳೋದೊಂದೇ, ಸೊ ಎಲ್ಲರನ್ನು ದೊಡ್ಡ ದೊಡ್ಡವರ ಮತ್ತು ಜ್ಞಾನಿಗಳ ಆದರ್ಶಗಳನ್ನು ಪಾಲನೆ ಮಾಡಿ. ವಿವೇಕಾನಂದರು ಹೇಳ್ತಾರೆ, "ಏಳು ಎದ್ದೇಳು, ಗುರಿ ಮುಟ್ಟುವ ತನಕ ನಿಲ್ಲದಿರು" ಅಂತ. ಸೊ ಎಲ್ಲರನ್ನು ಮಕ್ಕಳೇ ಪ್ರೀತಿಯಿಂದ ಕೇಳ್ತಾ ಇದೀನಿ ಹೇಳಿ ಇಲ್ಲಿ. ಸೊ ಎಲ್ಲರನ್ನು ಒಂದೊಂದು ಗುರಿ ಇಟ್ಕೊಂಡು ಮುನ್ನುಗ್ತಾ ಹೋಗಿ, ಇವತ್ತು ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಾರೆ. ಮತ್ತೆ ಜವಾಹರ್ಲಾಲ್ ನೆಹರೂರವರು ಒಂದು ಮಾತು ಹೇಳ್ತಾರೆ, Tomorrow is yours ಅಂತ. Today is ours, tomorrow is yours. ಇಂದು ನಾವು, ನಾಳೆ ನೀವು ಅಂತ. ಸೊ ಆ ಗುರಿಯನ್ನ ತಾವೆಲ್ಲರೂ ಮುಟ್ಟಬೇಕು. ಮತ್ತೆ ಗ್ರಾಮಸ್ಥರು ಒಂದು ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಕಷ್ಟಗಳಿದೆ ಅಂತ. ಸೊ ಅವೆಲ್ಲವನ್ನು ಕೂಡ ನಾವು ನಮ್ಮ ನಾಯಕರು ಆದಷ್ಟು ಬೇಗ ನಿವಾರಿಸ್ತೀವಿ ಅಂತ ನಾನು ಎಲ್ಲರಿಗೂ ಒಂದು ಆಶ್ವಾಸನೆಯನ್ನು ಕೊಟ್ಟು ತಮ್ಮೆಲ್ಲರಿಗೂ ಅನ್ಸ್ತಾ ಇದ್ದೀನಿ. ಧನ್ಯವಾದಗಳು.
ಹೇಳಿ.
ಸರ್, ಈಗ ಈ ಕಾರ್ಯಕ್ರಮ ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀರಿ ಮತ್ತೆ ಶಾಲೆಗೆ ಏನೇನು ಕೊಟ್ಟಿದ್ದೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರ ಕೊಡಿ.
ನಾವು ಆಗಸ್ಟ್ 15 ಇಲ್ಲಿಗೆ ಬಂದ್ವಿ. ಇಲ್ಲಿ ಪರಿಸ್ಥಿತಿ ಎಲ್ಲ ನೋಡಿದ್ವಿ. ಮಕ್ಕಳೆಲ್ಲ ಬಂದು ಕೆಳಗಡೆ ಕೂತ್ಕೊಂಡಿದ್ರು. ಅದನ್ನೆಲ್ಲ ನೋಡಿ ನಮಗೆ ಬೇಜಾರಾಯಿತು. ನಮ್ಮ ಸರ್ಕಾರಿ ಶಾಲೆಗಳು ಯಾಕೆ ಇನ್ನೂ ನಾವೆಲ್ಲ ಏನೋ ಟ್ರಿಲಿಯನ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇಲ್ಲಿ ಇನ್ನೂ ಈ ಥರ ಶಾಲೆ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಆವತ್ತು ನನ್ನ ಕನಸು ಇವತ್ತು ನನಸಾಗಿದೆ. ಇದೇ ರೀತಿ ಈ ಸುತ್ತಮುತ್ತಲು ಶಿಡ್ಲಘಟ್ಟ ಕ್ಷೇತ್ರದಲ್ಲಿರುವ ಎಲ್ಲ ಸ್ಕೂಲುಗಳನ್ನು ಮಾದರಿ ಸ್ಕೂಲುಗಳನ್ನಾಗಿ ಮಾಡಬೇಕು ಅಂತ ನನ್ನ ಕನಸು. ಆ ಕನಸು ಬೇಗ ನೆರವೇರಲಿ ಅಂತ ಹೇಳ್ಬಿಟ್ಟು ನೀವೆಲ್ಲ ಪ್ರಾರ್ಥನೆ ಮಾಡಿ. ನೀವು ನಮ್ಮ ಜೊತೆಯಲ್ಲಿ ಇದ್ದರೆ ನಾವು ಇದು ನೆರವೇರುತ್ತೆ ಅಂತ ನನ್ನ ಅನಿಸಿಕೆ.
ಸರ್, ಈ ಶಾಲೆಗೆ ಇವತ್ತಿನ ಕೊಡುಗೆ ಏನು ಸರ್?
ಡಿಜಿಟಲ್ ಸ್ಕ್ರೀನ್ಸ್ ಎರಡು ಕೊಟ್ಟಿದ್ದೀವಿ. ಮಕ್ಕಳು ಎಲ್ಲ ಕೆಳಗಡೆ ಕೂತ್ಕೊತಾ ಇದ್ರು. ಈ ಕೆಳಗಡೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಖಾಸಗಿ ಶಾಲೆಯಲ್ಲಿ ಏನು ವ್ಯವಸ್ಥೆ ಇದೆ ಆ ಥರ ಟೇಬಲ್ಸ್ ಎಲ್ಲ ಮಾಡಿಸಿ ಇದಕ್ಕೆ ಕೊಟ್ಟಿದ್ದೀವಿ. ನಮ್ಮ ವಿಷನ್ ನೆಟ್ ಕಂಪನಿಯವರು ನಮ್ಮ ಜೊತೆಯಲ್ಲಿ ಸೇರಿಕೊಂಡು ನಾವು ಮಾಡಿದ್ದೀವಿ.
ಮುಂದೆ ಯೋಜನೆಗಳೇನಿದೆ ಸರ್? ಯಾವ ಶಾಲೆಗಳು?
ಮುಂದಿನ ತಿಂಗಳು 20ನೇ ತಾರೀಕು ಗಂಜಿಗುಂಟೆ ಸ್ಕೂಲ್. ತಿಂಗಳು ಒಂದೊಂದು ಸ್ಕೂಲ್ ಟಾರ್ಗೆಟ್ ಮಾಡಿದ್ದೀವಿ. ನೋಡೋಣ, ಅದು ಭಗವಂತನ ಇಚ್ಛೆ. ಮತ್ತೆ ಪುನಃ ಅದೇ ಥರ ನಮಗೆ ಸಹಕಾರ ಕೊಡುವಂತಹ ಎಲ್ಲ ನಮ್ಮ ಸ್ನೇಹಿತರು ಮತ್ತು ನಮ್ಮ ಜೊತೆಯಲ್ಲಿರುವಂಥ ಕಂಪನಿಗಳು ತುಂಬಾ ಇದೆ. ತುಂಬ ಸ್ಕೂಲ್ಸ್ ಹತ್ರ, ತುಂಬ ಕಂಪನಿಗಳ ಹತ್ರ ಕೇಳಿದ್ದೀನಿ, ಈ ಥರ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ತುಂಬ ಸ್ಕೂಲುಗಳು ಹಿಂದುಳಿದಿವೆ, ಅದನ್ನೆಲ್ಲ ಉನ್ನತ ಸ್ಥಾನಕ್ಕೆ ತೊಗೊಂಬರ್ಬೇಕು ಅಂತ ಹೇಳಿದ್ದೀವಿ. ಅವೆಲ್ಲ ಜೊತೆಗೂಡಿ ಮಾಡ್ತೀವಿ.
ಸರ್ಕಾರಿ ಶಾಲೆಗಳ ಈಗ ಏನು ಕಡಿಮೆ ಆಗ್ತಾ ಇದ್ದ ಜನಸಂಖ್ಯೆ ಈ ತರ ಮಾಡ್ರನ್ ಆಗಿ ಮಾಡೋದ್ರಿಂದ ಹೆಚ್ಚಾಗ್ಬೋದು ಅನ್ನೋ ಒಂದು ಇದಿದೆ ಸರ್.
ಹೆಚ್ಚಾಗ್ಲೂಬೋದು, ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ. ಈಗ ವಿದ್ಯಾಭ್ಯಾಸನೇ ನಮ್ಮ ದೇಶಕ್ಕೆ ಬೆನ್ನೆಲುಬು. ವಿದ್ಯೆ ಇಲ್ಲ ಅಂದರೆ ಯಾರು ನಮ್ಮ ದೇಶ ಹೇಗೆ ಬೆಳೆಯುತ್ತೆ? ದೇಶ ಬೆಳಿಬೇಕು ಅಂದರೆ ಒಳ್ಳೆ ವಿದ್ಯಾರ್ಥಿಗಳು. ಈಗನ್ನೆಲ್ಲ ನಾವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ಉದ್ಯಮಿಗಳಾಗಿ ಬೆಳೆದಿದ್ದೀವಿ. ಅದೇ ರೀತಿ ಎಲ್ಲ ಮಕ್ಕಳು ಒಳ್ಳೆ ಉದ್ಯಮಿಗಳ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನೆಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.